ಹಲೋ ಸ್ನೇಹಿತರೆ ಎಲ್ಲರಿಗೂ ನಮಸ್ಕಾರ ಕಾವ್ಯ ಯೂಟ್ಯೂಬ್ ಚಾನಲ್ಗೆ ಎಲ್ಲರಿಗೂ ಸ್ವಾಗತ ದಿನ ನಾನು ಚಪಾತಿಗೆ ಪೂರಿಗೆ ಎಲ್ಲದಕ್ಕೂ ಚ ಕಾಂಬಿನೇಷನ್ ಆಗಿ ಹೀರೆಕಾಯಿ ಚಟ್ನಿ ಮಾಡ್ತಾಯಿದ್ದೀನಿ ತುಂಬ ಸಿಂಪಲ್ಲಾಗಿ ಕಡಿಮೆ ಸಮಯದಲ್ಲಿ ಯಾರು ಬೇಕಾದರೂ ಟ್ರೈ ಮಾಡ್ಬೋದು ಇದನ್ನು ಟೇಸ್ಟು ಸುಖ ಸಖತ್ತಾಗಿರುತ್ತೆ ಒಂದು ಸತಿ ಟ್ರೈ ಮಾಡಿ ಹೇಗೆ ಮಾಡೋದು ಮತ್ತು ಬೇಕಾ ಪದಾರ್ಥ ತೋರಿಸ್ತೀನಿ ಅದಕ್ಕಿಂತ ಮುಂಚೆ ನಾನು ವೀಡಿಯೋ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ರೆ ಹೀಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅದಕ್ಕೆ ಮೇಲಿರೋ ಬೆಲ್ ಬಟನ್ ಕ್ಲಿಕ್ ಮಾಡಿ ಲೈಕ್ ಕೊಡಿ ಶೇರ್ ಮಾಡೋದು ಮರಿಬೇಡಿ ಈಗ ಬನ್ನಿ ಹೇಗೆ ಮಾಡೋ ಅಂತ ತೋರಿಸ್ಕೊಡ್ತೀನಿ ಿ ಮಾಡುವ ವಿಧಾನ ಮತ್ತು ಬೇಕಾದ ಪದಾರ್ಥ ತೋರಿಸ್ತೀನಿ ನಾನು ಒಂದು ದೊಡ್ಡದು ಹೀರೆಕಾಯಿ ತೊಗೊಂಡಿದ್ದೀನಿ ಅಂದರೆ ನೀಟಾಗಿ ಸಿಪ್ಪೆ ತೆಗೆದು ತೊಳೆದು ಈ ಥರ ಚಿಕ್ಕ ಚಿಕ್ಕದಾಗ ಕಟ್ ಮಾಡ್ಕೊಂಡಿದ್ದೀನಿ ನೀವು ಎಳೆದಾದರೆ ಹಾಗೆ ಹಾಕ್ಕೊಳ್ಳಿ ಬಲ್ತಿದ್ರೆ ಒಳಗಿರೋದು ಬೀಜ ಎಲ್ಲ ತೆಗೆದು ಹಾಕ್ಕೊಳ್ಳಿ ಇದು ರುಚಿಗೆ ತಕ್ಕಷ್ಟು ಉಪ್ಪು ಸ್ವಲ್ಪ ಚಿಟಿಕೆ ಜೀರಿಗೆ ಹಸಿ ಕರಿಬೇವು ಸ್ವಲ್ಪ ತೊಗೊಂಡಿದ್ದೀನಿ ಹಾಗೆ ಒಂದು ಗಡ್ಡೆ ಬೆಳ್ಳುಳ್ಳಿ ನಾನು ಒಂದು ಈರುಳ್ಳಿಯಲ್ಲಿ ಅರ್ಧ ಈರುಳ್ಳಿ ಒಗ್ಗರಣೆ ಸೇಸ್ಕೊತೀನಿ ಅರ್ಧ ಈರುಳ್ಳಿ ಮಸಾಲೆಗೆ ಸ್ವಲ್ಪ ಬೆಳ್ಳುಳ್ಳಿ ತಗೊಳ್ಳಿ ಹುಣಸೆಹಣ್ಣು ನೋಡಿ ಇಷ್ಟ ಅದೇ ಸಾಕು ಹುಣಸೆಹಣ್ಣು ಸ್ವಲ್ಪ ನೋಡಿ ಖಾರಕ್ಕೆ ಹೋಗಿ ಹಸಿ ಮೆಣಸು ನಾನೊಂದು ಐದು ತಗೊಂಡು ಹೀಗೆ ಒನ್ ಟೊಮೊಟೊ ತೊಗೊಂಡಿದ್ದೀನಿ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಇದು ಒಗ್ಗರಣೆಗೆ ಈರುಳ್ಳಿ ಸಾಸಿವೆ ಜೀರಿಗೆ ಎಣ್ಣೆ ಈಗ ಹೇಗೆ ಮಾಡೋಣ ತೋರಿಸ್ಕೊಡ್ತೀನಿ ನೋಡಿ ನಾನು ಸ್ಟವ್ ಮೇಲೆ ಒಂದು ಬಾಣಲೆ ಇಟ್ಕೊಂಡಿದೀನಿ ಬಾಣಲೆಗೆ ಒಂದು ಟೇಬಲ್ ಸ್ಪೂನ್ ಆಗೋಷ್ಟು ಎಣ್ಣೆ ಸೇಸ್ಕೊಂಡಿದೀನಿ ಎಣ್ಣೆ ಖಾರಿದೆ ಈಗ ನಾನು ಈರುಳ್ಳಿ ಸೇಸ್ಕೊತೀನಿ ಮತ್ತು ಬೆಳ್ಳುಳ್ಳಿ ಟೊಮೊಟೊ ತೊಗೊಳ ಅದೆಲ್ಲ ಸೇರಿಸಿಕೊಂಡು ಈಗ ಹೀರೆಕಾಯಿ ತೊಗೊಂಡಿದ್ರಲ್ಲ ಅದನ್ನು ಆ್ಯಡ್ ಮಾಡ್ಕೊಬೇಕೀನಿ ನಾನು ಈಗಲೇ ನಮಗೆ ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡ್ಕೊಬೇಕು ನಾವು ಇದನ್ನು ನಮಗೆ ಸಾಫ್ಟಾಗಿ ಆಗೋಷ್ಟು ಫ್ರೈ ಮಾಡಿಕೊಂಡು ಆಮೇಲೆ ನಾವು ಚಿಕ್ಕ ಮಿಕ್ಸಿಗೆ ಆ್ಯಡ್ ಮಾಡ್ಕೊಳ್ಳೋಣ ನೋಡೋದಕ್ಕೆ ಈಗ ಸ್ವಲ್ಪ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಮತ್ತು ಒಳ್ಳಿ ರೈಸ್ ರೈಸ್ನ ಆಮೇಲೆ ಆ್ಯಡ್ ಮಾಡ್ಕೊಳ್ಳೋಣ ಥರ ಸ್ವಲ್ಪ ಹೊತ್ತು ಫ್ರೈ ಮಾಡ್ಕೊಳ್ಳೋದು ಎಣ್ಣೆ ಈಗ ನಾವು ಅಕ್ಕಿ ಮೆಣಸು ತೊಗೊಂಡಿದ್ದೀನಿ ಫೈ ಟೈಮ್ಸನ್ನು ಅದನ್ನೇ ಆ್ಯಡ್ ಮಾಡ್ಕೊತಾರೆ ಸೊಪ್ಪಂದು ಕೊಟ್ಟಾಗ ಅದನ್ನೇ ಸೇರ್ಸ್ಕೊಂತೀನಿ ಉಕ್ಕಿಗೆ ತಪ್ಪಷ್ಟು ಉಪ್ಪು ನಾವು ಈಗಲೇ ಹಾಫ್ ಆ್ಯಡ್ ಮಾಡ್ಕೊಂಡ್ರಿಂದ ನಮಗೆ ಆ ರೇಟ್ ಆಗಿ ಉಟ್ಕೊಂಡು ಹೋಗಿ ಉಪ್ಪು ಚೆನ್ನಾಗಿರುತ್ತೆ ಅದರಿಂದ ಅಕ್ಕಿ ಕರ್ಬೇವು ತೊಗೊಂಡಿದ್ದೀವಿ ಅದನ್ನು ಸೇರಿಸ್ಕೊಂತೀನಿ அது சொல்ல ஜீருகே தகன அதெல்லாம் ஆட்மா சேனாக இதெல்லாம் மிஸ் மாதிரி சொல்வ இரவேக்காய் இந்த டொமோட்டோ சாஃப்ட் ஆனா ஃபிரைமா இத்தர ஃப்ரெக்டு ನಾವು ಈ ಥರ ಹುಡುಗು ಮಾಡೋದ್ರಿಂದ ಹೀರೆಕಾಯಿ ಚಟ್ನಿ ತುಂಬ ಚೆನ್ನಾಗಿರುತ್ತೆ ಚಪಾತಿಗೆ ಪೂರಿಗೆ ದೋಸೆಗೆ ಅನ್ನಕ್ಕೆ ಮುದ್ದೆಗೆ ರೊಟ್ಟಿಗೆ ನಾವು ಸರ್ವ್ ಮಾಡ್ಕೊಂಡು ತಿನ್ಬೋದು ಇದನ್ನು ಸಿಂಪಲ್ಲಾಗಿ ನೋಡಿ ಮನೆಯಲ್ಲಿರೋ ಇಂಗ್ರೀಡಿಯೆಂಟ್ಸ್ ಬಳಸ್ಕೊಂಡೆ ಹೀರೆಕಾಯಿ ಚಟ್ನಿ ಮಾಡ್ಕೊಬೋದು ಟೇಸ್ಟು ತುಂಬ ಚೆನ್ನಾಗಿರುತ್ತೆ ನೋಡಿ ಇನ್ನು ಸ್ವಲ್ಪ ಹೀರೆಕಾಯಿ ಮತ್ತು ಟೊಮಟಾಯಿ ಎಲ್ಲ ಹೇಳ್ತಾರೆ ಎಲ್ಲ ಸಾಫ್ಟಾಗಿದೆ ఇంకా స్టవ్ ఆఫ్ మాకు ఇంక స్వల్పొచ్చు తండగా ఆదా మిక్సీ బౌల్గా హో గ్రైండ్ మొత్తం తండగా ఆగి ఈ నోడి ఇది ఈ రెక్కా తణగా ఆగి మిక్సి బౌల్ సేస్కొని ఈ నోడి నిక్సి బౌల్గే సేస్కొండీ ఈ స్వల్ప నీరు అడ్డు జాస్తి నీరు అడ్మోబడి స్వల్ప నీరు అడ్మూ ಏನೋ ತರತಾರಿಯಾಗಿ ಗ್ರೈಂಡ್ ಮಾಡ್ಕೋಬೇಕು ಜಾಸ್ತಿ ನೈಸಾಗಿ ಗ್ರೈಂಡ್ ಮಾಡಿಕೊಂಡ್ರು ನಮ್ಮದು ರುಚಿ ಚೆನ್ನಾಗಿರಲ್ಲ ಸ್ವಲ್ಪ ಇದ್ರೇ ನಾವು ತಿನ್ಬೇಕು ಆ ಹೀರೆಕಾಯಿ ಫ್ಲೇವರು ಮತ್ತು ಅದು ಸಿಪ್ಪೆ ಎಲ್ಲ ಸಿಗ್ತಾ ಇರ್ತಲ್ಲ ಚೆನ್ನಾಗಿರುತ್ತೆ ಈಗ ನಾನು ಇದನ್ನು ತರತಾರಿಗೆ ಗ್ರೈಂಡ್ ಮಾಡ್ಕೊಬರ್ತೀನಿ ನೋಡಿ ಈಗ ನಾನು ನೋಡಿ ಇಷ್ಟು ತರತಾರಿಯಾಗಿ ಗ್ರೈಂಡ್ ಮಾಡ್ಕೊಬಂದಿದ್ದೀನಿ ನೋಡಿ ನಮಗೆ ಇಷ್ಟು ತರತಾರಿಯಾಗಿರ್ಬೇಕು ಜಾಸ್ತಿ ನೈಸಾಗಿ ಗ್ರೈಂಡ್ ಮಾಡ್ಕೊಬಾರ್ದು ಈಗ ಒಗ್ಗರಣೆ ಮಾಡ್ಕೊಂಡು ಬನ್ನಿ ಈಗ ನೋಡಿ ಒಗ್ಗರಣೆ ಮಾಡ್ಕೊಳಕ್ಕೆ ಸ್ಟವ್ ಮೇಲೆ ನಾನು ಒಂದು ಚಿಕ್ಕದೊಂದು ಫ್ಯಾನ್ ಇಟ್ಕೊಂಡಿದ್ದೀನಿ ಇದಕ್ಕೆ ಒನ್ ಟೇಬಲ್ ಸ್ಪೂನ್ ಆಗೋಷ್ಟು ಎಣ್ಣೆ ಸೇಸ್ಕೊತೀನಿ ಎಣ್ಣೆ ಕಾಯಿಲೆ ಈಗ ನೋಡಿ ಎಣ್ಣೆ ಕಾದ್ಮೇಲೆ ನಾನು ಸಾಸಿವೆ ಆ್ಯಡ್ ಮಾಡ್ಕೊಳ್ಳೋಣ ಈಗ ಎಣ್ಣೆ ಕಾದಿದೆ ನಾನು ತೊಗೊಂಡಿದ್ದೀನೋ ಸಾಸಿವೆ ಅದು ಸೇರಿಸ್ಕೊಂತೀನಿ ಈಗ ಇದು ಚೆನ್ನಾಗಿ ಚಿಟಪಟ್ಟ ಅಂತ ಚಿಡಿಬೇಕು ನೋಡಿ ಸಾಸಿವೆ ಚಿಡಿತಾಯಿದ್ದೀವ ಈಗ ಈರುಳ್ಳಿನ ಮತ್ತು ಕರಿಬೇವು ತೊಗೋ ಅದನ್ನು ಸೇಸ್ಕೊತೀನಿ ಈಗ ಹೊತ್ತು ಫ್ರೈ ಮಾಡ್ಕೊಳ್ಳೋಣ జాస్తి ఫ్రై మాట్లాడే స్వల్ప మీడియమ్ మీడియం స్వల్ప ఇవన్నీ అని మీడియం మీడియమ్ ఫ్రై మాకు ఈరోజు ఉప్పు కమ్ి ఆగ్రె ఆకొ ఈ చిట్కీ అరిశిణ పౌడర్ సేస్కొని చిట్కీ అది సాకు మిక్స్ మిర వండ్కే మిక్స్ క ಈಗ ಇಷ್ಟು ಫ್ರೈ ಆದರೆ ಸಾಕು ಈರುಳ್ಳಿ ಈಗ ನಾವು ಸೀರೆ ಕಾಯ್ದು ಅದನ್ನು ಸೇರಿಸ್ಕೊಳ್ಳೋಣ ಫ್ಲೇಮು ಕಮ್ಮಿ ಇಟ್ಕೊಂಡು ಸೇಸ್ಕೊಳ್ಳಿ ಅಂದರೆ ಎಲ್ಲ ಹೇಗಿಡುತ್ತೆ ಇನ್ನೂ ಒಂದು ಸತಿ ಈ ಥರ ಎಲ್ಲ ಒಂದು ಅದನ್ನು ಮಿಕ್ಸ್ ಮಾಡಿಕೊಂಡು ಸ್ಟವ್ ಆಫ್ ಮಾಡ್ಕೊತೀನಿ ಹೇಗೆ ಕುದಿಸ್ಬೇಕು ಈ ಥರ ಮಿಕ್ಸ್ ಮಾಡಿ ಬೇಯಿಸ್ಟ ಅಂತ ಈ ಥರ ಒಂದು ಸತಿ ಒಗ್ಗರಣೆ ಎಲ್ಲ ಒಂದು ಕಣ ಅದು ಮಿಕ್ಸ್ ಮಾಡಿಕೊಂಡು ಸ್ಟವ್ ಆಫ್ ಮಾಡಿಕೊಂಡ್ರೆ ರೆಡಿ ಆಯಿತು ಅಂತಾನೆ ಸೀರೆಕಾಯಿ ಚಟ್ನಿ ನೋಡಿ ಆದರೆ ಸಾಕು ಇದನ್ನು ಬೌಲ್ಗೆ ಸೌ ಮಾಡಿ ತೋರಿಸ್ತೀನಿ ನೋಡಿ ಬೌಲ್ಗೆ ಸರ್ವ್ ಮಾಡಿ ತೋರಿಸ್ತಾಯಿದ್ದೀನಿ ಈ ರೆಕ್ಕ ಚಟ್ನಿ ರೆಡಿಯಾಗಿದೆ ನಿಮಗೂ ರೆಸಿಪಿ ಇಷ್ಟ ಆದಲ್ಲಿ ಈಗಲೇ ಮನೇಲಿ ಟ್ರೈ ಮಾಡಿ ಹಾಗೆ ಹೇಗೆ ಬಂತು ಅಂತ ಕಮೆಂಟು ಲೈಕ್ ಶೇರ್ ಮಾಡೋದು ಮಾತ್ರ ಮರಿಬೇಡಿ ಬಾ ಬಾಯ್